ನಮಸ್ತೆ ವೀಕ್ಷಕರೇ, ಇವತ್ತು ನಾವು ರಾಘವೇಂದ್ರ ಸ್ವಾಮಿಗಳ ಅತ್ಯಂತ ಆಪ್ತರಾದ ಅಪ್ಪಣ್ಣಾಚಾರ್ಯರ ಮನೆಗೆ ಭೇಟಿ ನೀಡೋಣ ಬನ್ನಿ. ಈ ಮನೆಯು 2009ರಲ್ಲಿ ಜಲಪ್ರಳಯದ ಕಾರಣ ಸಂಪೂರ್ಣ ನಾಶವಾಗಿತ್ತು. ಈಗ ಮತ್ತೆ ಪುನರ್ ನಿರ್ಮಾಣಗೊಂಡಿದೆ. ಇಲ್ಲಿ ಎರಡು ಕೋಣೆಗಳಿವೆ. ಒಂದು ಕೋಣೆಯಲ್ಲಿ ನೀವು ಸ್ವತಃ ರಾಯರೇ ವಿಶ್ರಾಂತಿ ಪಡೆಯುತ್ತಿದ್ದ ಜಾಗವನ್ನು ಕಾಣಬಹುದು. ರಾಯರು ವಿಶ್ರಮಿಸುತ್ತಿರುವಾಗ ಅಪ್ಪಣ್ಣಾಚಾರ್ಯರು ಅವರ ಕಾಲುಗಳನ್ನು ಒತ್ತಿ ರಾಯರ ಸೇವೆ ಮಾಡುತ್ತಿದ್ದರು. ಇನ್ನೊಂದು ಕೋಣೆಯಲ್ಲಿ ಕೃಷ್ಣ ಸರ್ಪದ ಹುತ್ತವಿತ್ತು. ದಿನವೂ ಮಧ್ಯಾಹ್ನ ಅಪ್ಪಣ್ಣಾಚಾರ್ಯರು ನೀಡುತ್ತಿದ್ದ ಹಾಲನ್ನು ಈ ಕೃಷ್ಣ ಸರ್ಪವು ಕುಡಿದು ಮತ್ತೆ ಹುತ್ತವನ್ನು ಸೇರುತ್ತಿತ್ತು. ಇದನ್ನು ಗಮನಿಸಿದ ರಾಯರು ಈ ಕೃಷ್ಣ ಸರ್ಪವನ್ನು ಕಂಡು ಮುಂದಿನ ಪೀಳಿಗೆ ಭಯಪಡಬಹುದು ಎಂದು ಆ ಕೃಷ್ಣ ಸರ್ಪವನ್ನು ಹುತ್ತದ ಸಮೇತ ಕಲ್ಲಿನ ಶಿಲೆಯನ್ನಾಗಿ ಪರಿವರ್ತಿಸಿದರು. ಈಗ ಆ ಕೃಷ್ಣ ಸರ್ಪವು ಕಲ್ಲಿನ ಶಿಲೆಯಾಗಿ ಎಲ್ಲರಿಗೂ ಒಳಿತನ್ನು ಮಾಡುತ್ತಿದೆ. ಈ ಮನೆಯಲ್ಲಿ ರಾಯರು ಪೂಜಿಸುತ್ತಿದ್ದ ಮೂಲರಾಮನ ವಿಗ್ರಹವನ್ನು ಸಿಕ್ಕಿದ್ದು, ಆ ವಿಗ್ರಹವನ್ನು ಈಗ ಒಂದೆಡೆ ಇಟ್ಟು ಪೂಜಿಸಲಾಗುತ್ತಿದೆ. ಅದನ್ನು ನೀವು ಇಲ್ಲಿ ಕಾಣಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡುವುದನ್ನು ಮರಿಬೇಡಿ.